ಸೊ ರಾಜ್ಯದ, ದೇಶದ ಸಮಸ್ತ ಜನರಿಗೆ ಇಂಗ್ಲೀಷ್ ಕ್ಯಾಲೆಂಡರ್ನ ಆಧಾರದಲ್ಲಿ ಬರ್ತಾ ಇರುವಂಥ ಹೊಸ ವರ್ಷ, ಜಗತ್ತಿಗೆ ಹೊಸ ವರ್ಷ ಅಂತ ಹೇಳುವಂಥದ್ದನ್ನು ನಾವೆಲ್ಲ ತಿಳ್ಕೊಂಡು ಅದರ ಆಧಾರದಲ್ಲಿ ಎಲ್ರಿಗೂ ಶುಭಾಶಯ ಹೇಳ್ತಾ ಇದ್ದೇವೆ. ಇಪ್ಪತ್ನಾಲ್ಕನೇ ಇಸ್ವಿ ದೇಶಕ್ಕೆ, ರಾಜ್ಯಕ್ಕೆ, ಎಲ್ಲ ಜನರಿಗೆ, ದೇಶದ ರಾಜ್ಯದ ಎಲ್ಲ ಜನರಿಗೆ ಆ ತಾಯಿ ಚಾಮುಂಡೇಶ್ವರಿ ಶುಭವನ್ನುಂಟು ಮಾಡಲಿ ಅಂತ ಹೇಳುವಂಥ ಶುಭ ಹಾರೈಕೆಯನ್ನು ನಾನು ಮಾಡ್ತಾ ಇದ್ದೀನಿ. ಇವತ್ತು ನಮ್ಮ ವಿಪಕ್ಷ ನಾಯಕರು ಸನ್ಮಾನ್ಯ ಶ್ರೀನಿವಾಸ ಪೂಜಾರಿಯವರು ಹಾಗೂ ಮುಖ್ಯ ಸಚೇತಕ ರವಿಕುಮಾರರು ತಮ್ಮ ಕಚೇರಿಗಳನ್ನು ಇವತ್ತು ಇಲ್ಲಿ ವಿಧಾನಸೌಧದೊಳಗೆ ಅವರು ಪ್ರವೇಶ ಮಾಡುವಂಥ ಸಂದರ್ಭದಲ್ಲಿ ನಮ್ಮನ್ನೆಲ್ಲ ಕರೆದಿದ್ದರು. ನಾವು ಬಂದು ಅವರಿಗೆ ಶುಭ ಹಾರೈಕೆ ಮಾಡುವಂಥದ್ದು ಮಾಡಿದ್ದೇವೆ. ಪ್ರಾಯಶಃ ವಿರೋಧ ಪಕ್ಷ ಜವಾಬ್ದಾರಿ ಅತ್ಯಂತ ಮಹತ್ತರವಾಗಿದೆ. ಒಂದು ಆಡಳಿತಕ್ಕೆ ಬಂದು ಕೇವಲ ಆರೇಳು ತಿಂಗಳಲ್ಲಿ ಆಡಳಿತವನ್ನು ಪೂರ್ತಿ ಕುಲಗಟ್ಟಿಸಿರುವಂಥ ಈ ಸಂದರ್ಭದಲ್ಲಿ ಒಂದು ವಿರೋಧ ಪಕ್ಷವಾಗಿ ಅವರನ್ನು ಸರಿದಾರಿಗೆ ತರುವಂಥ ಮಹತ್ತರ ಜವಾಬ್ದಾರಿ ನಮ್ಮ ಮೇಲಿದೆ. ಆದ ಕಾರಣ ನಮ್ಮ ಅರವತ್ತಾರು ಜನ ವಿಧಾನಸಭೆಯಲ್ಲಿರುವವರು, ಸುಮಾರು ಮೂವತ್ತು ಜನ ವಿಧಾನ ಪರಿಷತ್ನಲ್ಲಿರುವಂಥ ನಮ್ಮ ಸದಸ್ಯರ ಜವಾಬ್ದಾರಿ ಆಡಳಿತ ಪಕ್ಷಕ್ಕಿಂತ ಜಾಸ್ತಿ ಇದೆ. ರಾಜ್ಯದ ಎಲ್ಲ ವಿಚಾರಗಳನ್ನು ಸಮರ್ಪಕವಾಗಿ ವಿಧಾನಸಭೆಯೊಳಗೆ ಪ್ರಸ್ತಾಪ ಮಾಡುವಂಥದ್ದು, ಯಾವುದೇ ಸಂದರ್ಭದಲ್ಲಿ ನಾವು ನಮ್ಮ ಜವಾಬ್ದಾರಿಯಿಂದ ತಪ್ಪಿಸಿಕೊಂಡ್ರೆ, ನುಣುಚಿಕೊಂಡ್ರೆ ಖಂಡಿತವಾಗಿಯೂ ರಾಜ್ಯದ ಹಿತಾಸಕ್ತಿಯನ್ನು ಕಾಪಾಡಿದಾಗೆ ಆಗುವುದಿಲ್ಲ ಅಂತ ಹೇಳುವಂಥ ನನ್ನ ಭಾವನೆ. ನಾನು ಹಾಗಾಗಿ ಸನ್ಮಾನ್ಯ ಶ್ರೀನಿವಾಸ ಪೂಜಾರಿ ಅವರಿಗೆ ಮೇಲ್ಮನೆ, ಅದರಲ್ಲಿ ಕೂಡ ಮೇಲ್ಮನೆ, ನಾನು ಕೂಡ ಈ ಮೇಲ್ಮನೆಯ ನಾಯಕನಾಗಿ ಕೆಲಸ ಮಾಡಿದ್ದೀನಿ. ಪ್ರಾಯಶಃ ಅತ್ಯಂತ ಯಶಸ್ವಿಯಾಗಿ ಮಾಡಿದ್ದೀನಿ. ಆಗ ಕೂಡ ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಆಗಿದ್ದರು. ಸದನದ ಒಳಗೆ ಮುಖ್ಯಮಂತ್ರಿಯವರು ಅವರ ಬಜೆಟ್ನ ಚರ್ಚೆಯಲ್ಲಿ ಅವರು ಮಾಡಿದ ಒಂದಷ್ಟು ಕ್ಯಾಲ್ಕುಲೇಷನ್ಸು ಮತ್ತೊಂದು ತಪ್ಪಾದಾಗ ಅದನ್ನು ನೇರವಾಗಿ ಗಮನಕ್ಕೆ ತರುವುದರ ಮುಖಾಂತರ ಸಿದ್ದರಾಮಯ್ಯವರು ಹೌದು ಸದಾನಂದ ಗೌಡರು ಹೇಳಿದ್ದು ಸರಿ ಇದೆ ಅಂತ ಹೇಳಿ ಒಪ್ಪಿಕೊಳ್ಳುವಂಥ ಹಂತಕ್ಕೆ ನಾವು ವಿಪಕ್ಷದಲ್ಲಿ ಆ ಸಂದರ್ಭದಲ್ಲಿ ಕೆಲಸ ಮಾಡಿದ್ದನ್ನು ನೀವೆಲ್ಲ ಕಂಡಿದ್ದೀರಿ. ಮಾಧ್ಯಮದಲ್ಲಿ ಕೂಡ ಭಾರಿ ಹೆಡ್ಲೈನ್ಸ್ ಆಗಿ ಬಂದಿರುವಂಥದ್ದು. ಇವತ್ತು ಮತ್ತೆ ಅದು ಆಗಬೇಕಾಗಿದೆ. ಅದೇ ಸಿದ್ದರಾಮಯ್ಯನವರು ಅದೇ ಜಾಗದಲ್ಲಿ ಕೂತು ಅದಕ್ಕಿಂತ ಹೆಚ್ಚು ಈಗ ಆ ಸುಳ್ಳುಗಳನ್ನು ಹೇಳುವಂಥ ಪ್ರಯತ್ನಗಳನ್ನು ಮಾಡ್ತಾ ಇರುವಂಥದ್ದು ನಾವು ನೋಡ್ತಾ ಇದ್ದೇವೆ. ಇದನ್ನು ಖಡಾಖಂಡಿತವಾಗಿ ಅಧ್ಯಯನ ಮಾಡಬೇಕು ಮತ್ತು ಸಾರ್ವತ್ರಿಕವಾಗಿ ಎಲ್ಲ ವಿಚಾರವನ್ನು ತಿಳ್ಕೊಂಡು ಮುಂದೆ ಹೋಗುವಂಥ ಕೆಲಸ ಕಾರ್ಯಗಳಾಗಬೇಕು. ಅವರಿಗೆ ದೇವರು ಆ ಶಕ್ತಿಯನ್ನು ಕೊಡಲಿ ಅಂತ ಹೇಳುವಂಥ ಶುಭ ಹಾರೈಕೆಯನ್ನು ಮಾಡ್ತಾ ಇದ್ದೀನಿ.
ಸರ್, ಸದಾನಂದ ಗೌಡರು ಹೊಸ ವರ್ಷಕ್ಕೆ ಹೊಸ ರೆಸೊಲ್ಯೂಷನ್ ಏನಾದರೂ ಮಾಡಿದಾರಾ? ಬೆಂಗಳೂರು ನಾರ್ತ್ಗೆ ಮತ್ತೆ ಸ್ಪರ್ಧೆ ಮಾಡ್ತಾರಾ?
ಸರ್, ಒಂದು ಮಾತಿದೆ, ರಾಜಕಾರಣ ಅಂತ ಹೇಳಿದರೆ ಒಂದು ರೀತಿಯಲ್ಲಿ ಅದರಲ್ಲಿ ಕೂಡ ನಿಶ್ಚಯಗಳು, ಅದರಲ್ಲಿ ಕೂಡ ನಾವು ತಗೊಳ್ಳುವಂಥ ನಿಲುವುಗಳು, ಇದು ವೈಯಕ್ತಿಕವಾಗಿ ಮತ್ತು ಪಕ್ಷ ಆಧಾರಿತವಾಗಿ ವ್ಯತ್ಯಾಸಗಳಿರುವಂಥದ್ದು ನಾವು ಕಂಡಿದ್ದೇವೆ, ಈ ಹಿಂದೆ ಕೂಡ ಕಂಡಿದ್ದೇವೆ. ನಿಜ ನೀವು ಹೇಳುವಂಥದ್ದು, ನಾನಂತೂ ಮೂವತ್ತು ವರ್ಷಗಳ ಸುದೀರ್ಘವಾದಂಥ ಆ ರಾಜಕಾರಣದಲ್ಲಿ ಎಲ್ಲ ಸ್ಥಾನಗಳನ್ನು ನಾನು ನೋಡಿದವ. ಹೊಸ ಆ ವ್ಯಕ್ತಿಗಳು ಹೆಚ್ಚು ಫೋರ್ಸಿಬಲ್ ಆಗಿ ಕೆಲಸ ಮಾಡಬಲ್ಲವರು ಬರಬೇಕು ಅಂತ ಹೇಳುವಂಥ ಆಶೆಯಿಂದ ನಾನು ಚುನಾವಣಾ ರಾಜಕಾರಣದಿಂದ ಸ್ವಲ್ಪ ದೂರ ಇಳಬೇಕು ಅಂತ ನಿಶ್ಚಯ ಮಾಡ್ತಾ ಇದ್ದೆ. ಇವತ್ತು ಮೊನ್ನೆಯಿಂದೀಚೆ ನಡೆಯುವಂಥ ವಿದ್ಯಮಾನಗಳು ಯಾಕೋ ಏನೋ ನನಗೆ ಗೊತ್ತಿಲ್ಲ. ಪಕ್ಷದ ಎಲ್ಲ ನಾಯಕರು ನನ್ನ ಕ್ಷೇತ್ರಕ್ಕೆ ಸಂಬಂಧಪಟ್ಟು ಹೇಳುವುದಾರೆ, ನನ್ನ ಕ್ಷೇತ್ರದ ಎಲ್ಲ ಜವಾಬ್ದಾರಿಯುತ ವ್ಯಕ್ತಿಗಳು, ನಾನು ಹೆಸರು ಹೇಳ್ಬೋದು. ಮೊನ್ನೆ ತಾನೇ ನಮ್ಮ ಮಾಜಿ ಮುಖ್ಯಮಂತ್ರಿಗಳು, ಎರಡು ಜನ ಮಾಜಿ ಉಪಮುಖ್ಯಮಂತ್ರಿಗಳು ಮತ್ತು ದಾಸರಹಳ್ಳಿಯ ಶಾಸಕರು ಎಲ್ಲ ಸೇರಿಕೊಂಡು ನಮ್ಮಲ್ಲಿಗೆ ಬಂದು ಯಾವುದೇ ಕಾರಣಕ್ಕೂ ಕೂಡ ಈ ಸರ್ತಿ ತಾವು ಹಿಂದೆ ಹೋಗಬಾರ್ದು ಅಂತ ಹೇಳುವಂಥದ್ದನ್ನು ಹೇಳಿದರು. ಸೋಮಶೇಖರರು ಇವತ್ತು ಬೆಳಿಗ್ಗೆ ನನ್ನ ಹೊಸ ವರ್ಷದ ಶುಭಾಶಯ ಕೋರಿದಾಗ, ಇಲ್ಲ ಸರ್, ಆ ಪ್ರಶ್ನೆಯೇ ಉದ್ಭವ ಆಗುವುದಿಲ್ಲ ಅಂತ ಹೇಳುವಂಥದ್ದು ಭೈರತಿ ಬಸವರಾಜರು ಹೇಳಿದ್ದು. ನಿನ್ನೆ ನಾನು ಯಶವಂತ ಬ್ಯಾಟರಾಯನಪುರಕ್ಕೆ ಹೋಗಿದ್ದೆ. ಒಂದು ದೊಡ್ಡ ಕಾರ್ಯಕ್ರಮ ಎ ಪಿ ಸಿ ಮತ್ತು ಅದರ ಪಕ್ಕದ ಲೇಔಟಿಂದ ಆಗಿತ್ತು. ತಮ್ಮೇಶ್ ಗೌಡರು ಬಾಕಿಯವರೆಲ್ಲ ಬಂದಿದ್ದರು. ಎಲ್ಲ ಕಡೆಯಿಂದ ಭಾರಿ ದೊಡ್ಡ ಒಂದು ಒತ್ತಡಗಳು ನನ್ನ ಮೇಲೆ ಬಂದಿರುವಂಥದ್ದು. ಆದರೆ ಈ ಒತ್ತಡಗಳನ್ನು ಮೀರಿ ನಿಲ್ಲಬೇಕು ಅಂತ ಹೇಳುವಂಥ ಒಂದು ಕೆಲಸದಲ್ಲಿ ನಾನು ಯಶಸ್ವಿ ಆಗ್ತಾನೋ ಇಲ್ವೋ ಅಂತ ಈಗ ನನಗೆ ಹೇಳಲಿಕ್ಕೆ ಆಗೋದಿಲ್ಲ. ಪಕ್ಷ, ಪಾರ್ಟಿ ಮತ್ತು ನನ್ನ ಆ ಒಂದು ಮತದಾರರು ಬಾಕಿಯವರು, ನಿನ್ನೆ ಒಬ್ಬ Congress ನ ಪ್ರಮುಖ ನೇತಾರರು ಬಂದು ಸಭೆಯಲ್ಲಿ, ಆ ಸಭೆಯಲ್ಲೇ ಬಂದು ಇಲ್ಲ ಸದಾನಂದ ಗೌಡರೇ ನಿಲ್ಲಬೇಕು ಅಂತ ಹೇಳುವಂಥ ಮಾತನ್ನು ಹೇಳಿರುವಂಥದ್ದು ನನ್ನ ಮನಸ್ಸಿಗೆ ತುಂಬ ಸಂತೋಷ ತಂದಿದೆ. ಒಬ್ಬ ಜನಪ್ರತಿನಿಧಿಯಾಗಿ ಯಾವುದೇ ಸಂದರ್ಭ ನನ್ನ ಇಡೀ ಲೋಕಸಭಾ ಕ್ಷೇತ್ರದಲ್ಲಿ ಒಂದೇ ಒಂದು ಕಾರ್ಯಕರ್ತನು ಕೂಡ ನನಗೆ ವಿರೋಧ ಇಲ್ಲದ ರೀತಿಯಲ್ಲಿ ನಾನು ನಡೆಸ್ಕೊಂಡಿರುವಂಥದ್ದು ಆ ದೇವರು ಕೊಟ್ಟ ಶಕ್ತಿ, ಸಮಾಜ ಕೊಟ್ಟ ಶಕ್ತಿ, ಸಂಘ ಕೊಟ್ಟ ಶಕ್ತಿ, ನನ್ನ ಪಕ್ಷದ ತತ್ವ ಸಿದ್ಧಾಂತಗಳಿಂದ ಅದನ್ನು ಮಾಡಿದ್ದೇನೆ ಅಂತ ಹೇಳುವಂಥ ಆತ್ಮವಿಶ್ವಾಸ ನನ್ನ ಮೇಲಿದೆ. ನೂರಾರು ಆರೋಪಗಳು, ಅಪವಾದಗಳು, ನೂರಾರು ವಿಚಾರಗಳು ಬಂದಾಗ ಕೂಡ ಧೃತಿಗೆಡದೆ ನನ್ನ ಕೆಲಸ ಮಾಡಿದ್ದೀನಿ. ಮಂತ್ರಿ ಸ್ಥಾನ, ಮುಖ್ಯಮಂತ್ರಿ ಸ್ಥಾನದ ಕೆಳಗಿಳಿದ ಮೇಲೆ ಕೂಡ ನಾನು ನನ್ನ ಕರ್ತವ್ಯವನ್ನು ಯಾವುದೇ ಬೇಸರ ಇಲ್ಲದೆ ಮಾಡಿದ್ದೀನಿ. ಲೋಕಸಭೆಯಲ್ಲಿ ನನ್ನ ಮಂತ್ರಿ ಸ್ಥಾನ ರೀಶಫಲ್ ಆದ ಮೇಲೆ ಕೂಡ, ಆ ರೀಶಫಲ್ ಆದಮೇಲೆ ನನಗೆ ಇನ್ನಷ್ಟು ಹೆಚ್ಚು ನನ್ನ ಕ್ಷೇತ್ರಕ್ಕೆ, ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರಕ್ಕೆ ಒಬ್ಬ ಮಂತ್ರಿಯಾಗಿದ್ದುಕೊಂಡು ಪ್ರತಿಯೊಂದು ಎಂಟು ವಿಧಾನಸಭಾ ಕ್ಷೇತ್ರಕ್ಕೆ ಪ್ರತಿ ವರ್ಷ ನೂರಕ್ಕಿಂತ ಹೆಚ್ಚು ಕಾರ್ಯಕ್ರಮದಲ್ಲಿ ಹೋಗಿದ್ದೇನೆ ಅಂತ ಹೇಳುವಂಥ ದಾಖಲೆ ನನ್ನಲ್ಲಿದೆ. ಇದೊಂದು ಸಂಬಂಧಗಳನ್ನು ಚೆನ್ನಾಗಿಟ್ಟುಕೊಂಡಿದ್ದೇನೆ, ವಿಶ್ವಾಸಗಳನ್ನು ಗಳಿಸಿದ್ದೇನೆ. ಯಾವುದೇ ಕೆಲಸ ಕೇಂದ್ರ ಸರ್ಕಾರದ ರಾಜ್ಯಕ್ಕೆ ಬರುವಂಥದ್ದು. ನಾನು ಅದನ್ನು ಹೇಳಿಕೊಂಡು ಹೋಗಿಲ್ಲ. ನಾನು ಪ್ರಚಾರದಲ್ಲಿ ಸ್ವಲ್ಪ ಹಿಂದೆ. ನೇರವಾಗಿ ಮಾಧ್ಯಮದವರು ಬಂದ ಕೂಡಲೇ ಹಾರಿ ಬಿದ್ದು ಅವರಿಗೊಂದು ಸ್ಟೇಟ್ಮೆಂಟ್ ಕೊಡುವಂಥದ್ದು ಅಥವಾ ನಾನು ಮಾಡಿದ ಕೆಲಸ ಅಂತ ಹೇಳುವಂಥದ್ದು, ಅದು ನನ್ನ ಜವಾಬ್ದಾರಿ. ನನ್ನ ಜವಾಬ್ದಾರಿ. ನನ್ನ ಮನೆಯವರಿಗೆ ನಾನು ಸೀರೆ ತಂದು ಕೊಟ್ಟಿದ್ದೀನಿ ಅಂತ ನಾನು ಹೇಳುವಂಥದ್ದಲ್ಲ. ಅವರು ಉಟ್ಟ ಸೀರೆಯನ್ನು ಸಮಾಜ ನೋಡಿ ಹೌದು ಅಂತ ಹೇಳುವಂಥದ್ದನ್ನು ಹೇಳಬೇಕು. ಆದ ಕಾರಣ ಇವತ್ತು ಪ್ರಚಾರಪ್ರಿಯ ರಾಜಕಾರಣ ಜಾಸ್ತಿ ಆಗ್ತಾ ಇರುವಂಥದ್ದು. ಒಂದು ಸಣ್ಣ ಕೆಲಸ ಮಾಡಿ ಅದನ್ನು ದಿನನಿತ್ಯ ಹೇಳುವಂಥ ಪ್ರವೃತ್ತಿಯ ರಾಜನೀತಿ, ಇದರಿಂದ ಹೊರಗೆ ಬರುವಂಥ ಅವಶ್ಯಕತೆ ಇದೆ. ಹೇಗೆ ನರೇಂದ್ರ ಮೋದಿಯವರು ಕೆಲಸ ಮಾಡಿದ ನಂತರ ಆ ವಿಚಾರವನ್ನು ಸಾರ್ವತ್ರಿಕವಾಗಿ ಹೇಳ್ತಾರೋ ಅದೇ ರೀತಿ ಆಗುವಂಥ ಕೆಲಸ ಆಗಬೇಕು. ನೀವು ಕೇಳಿದ ಪ್ರಶ್ನೆಗೆ ಈ ಹಂತದಲ್ಲಿ ನಾನು ಏನು ಉತ್ತರ ಕೊಡಲಿಕ್ಕೆ ಇಷ್ಟಪಡೋದಿಲ್ಲ. ಕಾಲ ಕೂಡಿ ಬರಲಿ, ಏನಾಗುತ್ತೆ ಅಂತ ನೋಡೋಣ. ಆದ ಕಾರಣ ಅಡ್ಡಗೋಡೆಯ ಮೇಲೆ ದೀಪ ಇಟ್ಟಿದ್ದೇನೆ ಅಂತ ತಾವ್ಯಾರು ತಿಳ್ಕೊಳ್ಳೋದು ಬೇಡ. ನಾನೇನೋ ತೀರ್ಮಾನಗಳನ್ನು ಎಲ್ಲವನ್ನು ತಿಳ್ಕೊಂಡೇ ಭಾರಿ ಸಮಯದ ಹಿಂದೆಯೇ ಮಾಡಿರುವಂಥದ್ದು ನೀವೆಲ್ಲ ಕಂಡಿದ್ದೀರಿ. ಆದರೆ ಪಕ್ಷದ ಹಿತದೃಷ್ಟಿ.